ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಶ್ರೀಕೃಷ್ಣನ ಕೊಳಲು ನಿಮ್ಮ ಜೀವನದಲ್ಲಿ ಸಂತೋಷದ ಮಧುರವನ್ನು ನುಡಿಸಲಿ. ನಿಮ್ಮ ಜೀವನವು ಶ್ರೀಕೃಷ್ಣನ ಪ್ರೀತಿಯ ಮಾಧುರ್ಯದಿಂದ ತುಂಬಿರಲಿ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಂದು ನಾವು ಪ್ರೀತಿ, ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಸಾಕಾರವಾದ ಶ್ರೀಕೃಷ್ಣನ ದಿವ್ಯ ಜನ್ಮವನ್ನು ಆಚರಿಸುತ್ತೇವೆ. ಜನ್ಮಾಷ್ಟಮಿಯ ಮಹತ್ವ, ಶ್ರೀಕೃಷ್ಣನ ಬೋಧನೆಗಳು ಮತ್ತು ಭಕ್ತಿಯ ಆನಂದವನ್ನು ಅನ್ವೇಷಿಸುವಾಗ ನಮ್ಮೊಂದಿಗೆ ಸೇರಿಕೊಳ್ಳಿ. ಶ್ರೀಕೃಷ್ಣನ ಸಂಪೂರ್ಣ ಜನ್ಮ ವೃತ್ತಾಂತ ಇಲ್ಲಿದೆ. ದೈವಿಕ ಜನ್ಮ. ಮಥುರಾದ ರಾಜ ಕಂಸ ತನ್ನ ಸಹೋದರಿ ದೇವಕಿ ಮತ್ತು ಆಕೆಯ ಪತಿ ವಸುದೇವನನ್ನು ಸೆರೆಮನೆಯಲ್ಲಿಟ್ಟನು. ದೇವಕಿಯ ಎಂಟನೆಯ ಮಗ ಕಂಸನ ವಿಧ್ವಂಸಕನಾಗುತ್ತಾನೆ ಎಂದು ದೈವಿಕ ಭವಿಷ್ಯವಾಣಿಯು ಘೋಷಿಸಿತು. ಇದನ್ನು ತಡೆಯಲು ಕಂಸನು ದೇವಕಿಯ ಏಳು ಮಂದಿ ಮಕ್ಕಳನ್ನು ಕೊಂದನು. ಜನ್ಮಾಷ್ಟಮಿಯ ರಾತ್ರಿ ಶ್ರೀಕೃಷ್ಣನು ಎಂಟನೆಯ ಮಗನಾಗಿ ಜನಿಸಿದನು. ವಸುದೇವನು ಶಿಶುಕೃಷ್ಣನನ್ನು ಯಮುನಾ ನದಿಯ ಮೂಲಕ ಗೋಕುಲಕ್ಕೆ ಸಾಗಿಸಿದನು. ಅಲ್ಲಿ ಶ್ರೀಕೃಷ್ಣನನ್ನು ನಂದ ಮತ್ತು ಯಶೋದೆ ಬೆಳೆಸಿದರು. ಶ್ರೀಕೃಷ್ಣನ ಜನ್ಮದ ನಂತರ ನಡೆದ ಪವಾಡದ ಘಟನೆಗಳು. ಭಾರೀ ಬಿರುಗಾಳಿ ಬೀಸಿತು, ಆದರೆ ನದಿಯು ವಸುದೇವನಿಗೆ ಬೇರ್ಪಟ್ಟಿತು. ಶೇಷ ಎಂಬ ಸರ್ಪವು ಮರಿ ಕೃಷ್ಣನನ್ನು ಮಳೆಯಿಂದ ರಕ್ಷಿಸಿತು. ವಸುದೇವ ತಪ್ಪಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟ ಜೈಲು ಸಿಬ್ಬಂದಿ ನಿದ್ದೆಗೆ ಜಾರಿದನು. ಗೋಕುಲದಲ್ಲಿ ಯಶೋದೆಯು ಯೋಗಮಾಯ ಎಂಬ ಮಗಳಿಗೆ ಜನ್ಮ ನೀಡಿದಳು. ಅವಳು ಕೃಷ್ಣನೊಂದಿಗೆ ವಿನಿಮಯ ಮಾಡಿಕೊಂಡಳು. ವಿನಿಮಯದ ವಿಚಾರವನ್ನು ಅರಿವಿಲ್ಲದ ಕಂಸನು ಯೋಗಮಾಯೆಯನ್ನು ಎಂಟನೆಯ ಮಗನೆಂದು ಭಾವಿಸಿ ಕೊಂದನು. ದೈವಿಕ ರಕ್ಷಣೆ. ಶ್ರೀಕೃಷ್ಣನು ಗೋಕುಲದಲ್ಲಿ ನಂದ ಮತ್ತು ಯಶೋದೆಯಿಂದ ಬೆಳೆದನು. ಕೃಷ್ಣನ ದೈವಿಕ ಸ್ವಭಾವ ಮತ್ತು ಹಣೆಬರಹವನ್ನು ಕಂಸ ಹಾಗೂ ಪ್ರಪಂಚದಿಂದ ಮರೆಮಾಡಲಾಯಿತು. ಗೋಕುಲದಲ್ಲಿ ಕೃಷ್ಣನ ಜೀವನವು ಅದ್ಭುತ ಘಟನೆಗಳು ಮತ್ತು ದೈವಿಕ ನಾಟಕಗಳಿಂದ ತುಂಬಿತ್ತು.
ದೈವಿಕ ಯೋಜನೆ. ಶ್ರೀಕೃಷ್ಣನು ಧರ್ಮವನ್ನು ಮರುಸ್ಥಾಪಿಸಲು ಮತ್ತು ಕೆಟ್ಟದ್ದನ್ನು ಜಯಿಸಲು ಜನಿಸಿದನು. ಅವರ ಜನನವು ಅವರ ದೈವಿಕ ಕಾರ್ಯಾಚರಣೆಯ ಆರಂಭವನ್ನು ಗುರುತಿಸಿತು. ಕೃಷ್ಣನ ಜೀವನವು ಭಗವದ್ಗೀತೆಯಲ್ಲಿ ಅವರ ಬೋಧನೆಗಳಿಗೆ ಸಾಕ್ಷಿಯಾಗಿದೆ. ಈ ಜನ್ಮಕಥೆಯು ಶ್ರೀಕೃಷ್ಣನ ಆಗಮನದ ಸುತ್ತಲಿನ ದೈವಿಕ ಹಸ್ತಕ್ಷೇಪ ಮತ್ತು ಅದ್ಭುತ ಘಟನೆಗಳನ್ನು ಎತ್ತಿ ತೋರಿಸುತ್ತದೆ. ಇದು ಅವರ ಗಮನಾರ್ಹ ಜೀವನ ಮತ್ತು ಬೋಧನೆಗಳಿಗೆ ವೇದಿಕೆಯನ್ನು ಹೊಂದಿಸುತ್ತದೆ. ಶ್ರೀಕೃಷ್ಣನ ಜನ್ಮದ ಮಹತ್ವವನ್ನು ತಿಳಿದುಕೊಳ್ಳೋಣ. ಧರ್ಮದ ಪುನಃಸ್ಥಾಪನೆ. ಕೃಷ್ಣನ ಜನ್ಮವು ಧರ್ಮ ಮತ್ತು ಅಧರ್ಮದ ಮರುಸ್ಥಾಪನೆಯ ಪ್ರಾರಂಭವನ್ನು ಗುರುತಿಸಿತು. ದೈವಿಕ ಹಸ್ತಕ್ಷೇಪ. ಕೃಷ್ಣನ ಜನ್ಮವು ಮಾನವ ವ್ಯವಹಾರಗಳಲ್ಲಿ ದೈವಿಕ ಹಸ್ತಕ್ಷೇಪವನ್ನು ತೋರಿಸಿದೆ. ಮಾನವೀಯತೆಯ ಯೋಗಕ್ಷೇಮಕ್ಕಾಗಿ ದೇವರ ಕಾಳಜಿಯನ್ನು ಪ್ರದರ್ಶಿಸುತ್ತದೆ. ಭರವಸೆ ಮತ್ತು ಸ್ಫೂರ್ತಿ. ಕೃಷ್ಣನ ಜನ್ಮವು ಕತ್ತಲೆ ಮತ್ತು ಹತಾಶೆಯಿಂದ ತುಂಬಿದ ಜಗತ್ತಿಗೆ ಭರವಸೆ ಮತ್ತು ಸ್ಫೂರ್ತಿಯನ್ನು ತುಂಬುತ್ತದೆ. ಶ್ರೀಕೃಷ್ಣನ ಜೀವನದ ಮಹತ್ವವನ್ನು ತಿಳಿದುಕೊಳ್ಳೋಣ. ಭಗವದ್ಗೀತೆಯ ಬೋಧನೆಗಳು. ಭಗವದ್ಗೀತೆಯಲ್ಲಿನ ಕೃಷ್ಣನ ಬೋಧನೆಗಳು ಆಧ್ಯಾತ್ಮಿಕ ಬೆಳವಣಿಗೆ, ನಿಸ್ವಾರ್ಥ ಕ್ರಿಯೆ ಮತ್ತು ಭಕ್ತಿಯ ಬಗ್ಗೆ ಮಾರ್ಗದರ್ಶನವನ್ನು ನೀಡುತ್ತದೆ. ಪ್ರೀತಿ ಮತ್ತು ಸಹಾನುಭೂತಿಯ ಸಾಕಾರ. ಕೃಷ್ಣನ ಜೀವನವು ಪ್ರೀತಿ, ಸಹಾನುಭೂತಿ ಮತ್ತು ನಿಸ್ವಾರ್ಥತೆಗೆ ಉದಾಹರಣೆಯಾಗಿದೆ. ಇತರರನ್ನು ಅವರ ಮಾದರಿಯನ್ನು ಅನುಸರಿಸಲು ಪ್ರೇರೇಪಿಸುತ್ತದೆ. ದೈವಿಕ ಶಕ್ತಿಗಳ ಪ್ರದರ್ಶನ. ಕೃಷ್ಣನ ಜೀವನವು ಅವರ ದೈವಿಕ ಶಕ್ತಿಯನ್ನು ಪ್ರದರ್ಶಿಸಿತು, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸ್ವಯಂ ಸಾಕ್ಷಾತ್ಕಾರದ ಸಾಧ್ಯತೆಗಳನ್ನು ಪ್ರದರ್ಶಿಸಿತು. ಮಾನವೀಯತೆಯ ಏಕೀಕರಣ. ಕೃಷ್ಣನ ಸಂದೇಶ ಮತ್ತು ಬೋಧನೆಗಳು ಮಾನವೀಯತೆಯನ್ನು ಒಂದುಗೂಡಿಸುವ ಗುರಿಯನ್ನು ಹೊಂದಿದ್ದು, ಜಾತಿ, ಧರ್ಮ ಮತ್ತು ಜನಾಂಗದ ಗಡಿಗಳನ್ನು ಮೀರಿದೆ. ಶಾಶ್ವತ ಮಾರ್ಗದರ್ಶನ. ಕೃಷ್ಣನ ಜೀವನ ಮತ್ತು ಬೋಧನೆಗಳು ಮಾನವೀಯತೆಗೆ ಮಾರ್ಗದರ್ಶನವನ್ನು ನೀಡುತ್ತದೆ. ಕಾಲಾತೀತ ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಒಳನೋಟವನ್ನು ನೀಡುತ್ತದೆ.
ಭಗವದ್ಗೀತೆಯ ಭಗವಾನ್ ಕೃಷ್ಣನ ಬೋಧನೆಗಳನ್ನು ಒಳಗೊಂಡಿರುವ ಪೂಜ್ಯ ಹಿಂದೂ ಧರ್ಮಗ್ರಂಥವಾಗಿದೆ. ಕೃಷ್ಣನ ಪ್ರಮುಖ ಬೋಧನೆಗಳು ಇಲ್ಲಿವೆ. ಧರ್ಮ: ನಿಮ್ಮ ಕರ್ತವ್ಯ ಮತ್ತು ನೈತಿಕ ತತ್ವಗಳನ್ನು ಅನುಸರಿಸಿರಿ. ನಿಷ್ಕಾಮ ಕರ್ಮ: ಅವುಗಳ ಪರಿಣಾಮಗಳಿಗೆ ಲಗತ್ತಿಸದೆ ಕ್ರಿಯೆಗಳನ್ನು ಮಾಡಿರಿ. ಭಕ್ತಿ: ದೈವಿಕತೆಗಾಗಿ ಪ್ರೀತಿ ಮತ್ತು ಭಕ್ತಿಯನ್ನು ಬೆಳೆಸಿಕೊಳ್ಳಿ. ಜ್ಞಾನ: ಆಧ್ಯಾತ್ಮಿಕ ಜ್ಞಾನ ಮತ್ತು ತಿಳುವಳಿಕೆಯನ್ನು ಹುಡುಕುವುದು. ಆತ್ಮ: ಆಧ್ಯಾತ್ಮಿಕ ಜೀವಿಯಾಗಿ ನಿಮ್ಮ ನಿಜವಾದ ಸ್ವಭಾವವನ್ನು ಅರಿತುಕೊಳ್ಳುವುದು. ಅದ್ವೈತ: ಎಲ್ಲ ಅಸ್ತಿತ್ವದ ಏಕತೆಯನ್ನು ಅರ್ಥಮಾಡಿಕೊಳ್ಳುವುದು. ಕರ್ಮಯೋಗ ಅಂದರೆ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಾಧನವಾಗಿ ಕ್ರಿಯೆಗಳನ್ನು ಮಾಡುವುದು. ಧ್ಯಾನ: ಮನಸ್ಸನ್ನು ಶಾಂತಗೊಳಿಸಲು ಸಾವಧಾನತೆ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡುವುದು. ಶರಣಾಗತಿ: ನಮ್ಮ ಅಹಂಕಾರ ಮತ್ತು ಆಸೆಗಳನ್ನು ಪರಮಾತ್ಮನಿಗೆ ಒಪ್ಪಿಸುವುದು. ಮೋಕ್ಷ: ಆಧ್ಯಾತ್ಮಿಕ ವಿಮೋಚನೆ ಮತ್ತು ದೈವಿಕ ಜೊತೆಗೆ ಒಕ್ಕೂಟವಾಗಿ ಶ್ರಮಿಸುವುದು. ಈ ಬೋಧನೆಗಳು ಆಧ್ಯಾತ್ಮಿಕ ಬೆಳವಣಿಗೆ, ಸ್ವಯಂ ಸಾಕ್ಷಾತ್ಕಾರ ಮತ್ತು ಅರ್ಥಪೂರ್ಣ ಜೀವನವನ್ನು ನಡೆಸಲು ಮಾರ್ಗದರ್ಶನವನ್ನು ನೀಡುತ್ತವೆ. ಗೋಕುಲಾಷ್ಟಮಿ ಎಂದು ಕರೆಯಲ್ಪಡುವ ಕೃಷ್ಣ ಜನ್ಮಾಷ್ಟಮಿಯು ಭಗವಾನ್ ವಿಷ್ಣುವಿನ ಎಂಟನೆಯ ಅವತಾರವಾಗಿದೆ. ಕೃಷ್ಣನ ಜನ್ಮವನ್ನು ಆಚರಿಸುವ ಮಹತ್ವದ ಹಿಂದೂ ಹಬ್ಬವಾಗಿದೆ. ಕೃಷ್ಣ ಜನ್ಮಾಷ್ಟಮಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ದೈವಿಕ ಪ್ರೀತಿ, ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತವಾದ ಭಗವಾನ್ ಕೃಷ್ಣನ ಜನ್ಮವನ್ನು ಆಚರಿಸುತ್ತದೆ. ದುಷ್ಟಶಕ್ತಿಗಳ ಮೇಲೆ ಕೃಷ್ಣನ ವಿಜಯವನ್ನು ಸ್ಮರಿಸುತ್ತದೆ. ಕೆಟ್ಟದ್ದರ ಮೇಲೆ ಒಳ್ಳೆಯ ವಿಜಯವನ್ನು ಪ್ರತಿನಿಧಿಸುತ್ತದೆ. ಕರ್ತವ್ಯ, ನಿಸ್ವಾರ್ಥ ಕ್ರಿಯೆ ಮತ್ತು ಭಕ್ತಿಗೆ ಒತ್ತು ನೀಡುವ ಭಗವದ್ಗೀತೆಯಲ್ಲಿ ಕೃಷ್ಣನ ಬೋಧನೆಗಳನ್ನು ಗೌರವಿಸುತ್ತದೆ. ಕೃಷ್ಣನ ಬುದ್ಧಿವಂತಿಕೆಯು ಕಾಲಾತೀತ ಒಳನೋಟಗಳನ್ನು ನೀಡುತ್ತದೆ. ಅವರ ಬೋಧನೆಗಳಿಂದ ಪಡೆದ ಕೆಲವು ವೈಯಕ್ತಿಕ ಪ್ರತಿಬಿಂಬಗಳು ಮತ್ತು ಒಳನೋಟಗಳು ಇಲ್ಲಿವೆ.
ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸಿ ಮತ್ತು ಆತ್ಮವನ್ನು ಅರಿತುಕೊಂಡವನು ಪರಮಶಾಂತಿ ಮತ್ತು ಸ್ವಾತಂತ್ರ್ಯದ ಸ್ಥಿತಿಯನ್ನು ಪಡೆಯಲು ಅರ್ಹನಾಗುತ್ತಾನೆ. ಪ್ರತಿಬಿಂಬ: ಆಂತರಿಕ ಶಾಂತಿ ಮತ್ತು ವಿಮೋಚನೆಗೆ ಸ್ವಯಂ ಅರಿವು ಮತ್ತು ಸ್ವಯಂ ನಿಯಂತ್ರಣ ಅಗತ್ಯ. ನಿಮಗೆ ಕೆಲಸ ಮಾಡುವ ಹಕ್ಕಿದೆ, ಆದರೆ ಕೆಲಸದ ಸಲುವಾಗಿ ಮಾತ್ರ. ಕೆಲಸದ ಫಲದ ಮೇಲೆ ನಿಮಗೆ ಯಾವುದೇ ಹಕ್ಕಿರುವುದಿಲ್ಲ. ಇದರ ಒಳನೋಟ: ಪ್ರಕ್ರಿಯೆಯ ಮೇಲೆ ಕೇಂದ್ರೀಕರಿಸಿ, ಫಲಿತಾಂಶಕ್ಕಲ್ಲ. ನಿರೀಕ್ಷೆಗಳು ಮತ್ತು ಆಸೆಗಳಿಂದ ದೂರವಿರಿ. ಮನಸ್ಸು ನಿಯಮಾಧೀನ ಆತ್ಮದ ಸ್ನೇಹಿತ ಮತ್ತು ಅವನ ಶತ್ರುವೂ ಕೂಡ. ಇದರ ಪ್ರತಿಬಿಂಬ: ನಮ್ಮ ಮನಸ್ಸು ಪ್ರಬಲ ಮಿತ್ರ ಮತ್ತು ಸೀಮಿತ ಆಚರಣೆಯಾಗಿರಬಹುದು. ಸಕಾರಾತ್ಮಕ ಮತ್ತು ಜಾಗೃತ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳಿ. ನಾನು ಎಲ್ಲ ಆಧ್ಯಾತ್ಮಿಕ ಮತ್ತು ಭೌತಿಕ ಪ್ರಪಂಚದ ಮೂಲವಾಗಿದ್ದೇನೆ. ಎಲ್ಲವೂ ನನ್ನಿಂದ ಹೊರಹೊಮ್ಮುತ್ತದೆ. ಇದರ ಒಳನೋಟ: ನಮ್ಮ ಮತ್ತು ಬ್ರಹ್ಮಾಂಡದೊಳಗಿನ ದೈವಿಕ ಸಂಪರ್ಕವನ್ನು ಗುರುತಿಸಿ. ನಾವೆಲ್ಲರೂ ದೊಡ್ಡ ಸಮಗ್ರತೆಯ ಭಾಗವಾಗಿದ್ದೇವೆ. ಶ್ರೀಕೃಷ್ಣನ ದಿವ್ಯಚೇತನ ಸದಾ ನಿಮ್ಮೊಂದಿಗಿರಲಿ. ಮತ್ತೊಮ್ಮೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ನ ಎಲ್ಲ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆಲ್ ಎನ್ನುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.